ಅವರ ಶಕ್ತಿ ಇವತ್ತು ಸೇವಾಲಾಲ್ ಮಹಾರಾಜರು ಸಹಿತ ಪರಿಶ್ರಮದಿಂದ ಇಂಥ ಒಂದು ದೊಡ್ಡ ದೇವರ ಸ್ಥಾನ ಪಡೆದಂತವ್ರು. ಆ ಕೆಲಸ ಇವತ್ತು ಬಂಜಾರ ಸಮಾಜದ ನಾನು ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಒಗ್ಗಟ್ಟಿನಿಂದಿರಿ. ನೋಡಿ, ನಾ ಕಲಬುರಗಿಗೆ ಹೋಗಿದ್ದೆ ನಮ್ಮ ಉಮೇಶ್ ಜಾಧವ್ ಅವರ ಚುನಾವಣೆಯಲ್ಲಿ. ಪಾಪ ಬರೀ 25,000 ಸೋತು. ನಾವೊಂದು 15-20 ಸಭೆ ಮಾಡಿದೆ, 10-15 ಸಾವಿರ ಜನ ಸೇರ್ತಿದ್ರು. ಅವರೊಬ್ಬರು ಡಾಕ್ಟರ್ ಉಮೇಶ್ ಜಾಧವ್ ದಿಲ್ಲಿಗೆ ನಾವು ಹೋದಾಗ ನಮ್ಮ ಸಕ್ಕರೆ ಕಾರ್ಖಾನೆ ತೊಂದರೆ ಆದಾಗ ನಮ್ಮ ಕೂಡ ಹಗಲು ರಾತ್ರಿ ಬಂದಂತ ಪುಣ್ಯಾತ್ಮ ಉಮೇಶ್ ಜಾಧವ್ ಅಂತ ಸೋಲ್ಸಿದ್ರು. ಯಾರೋ ಹೊರಗಿನವರಲ್ಲ, ನಮ್ಮಲ್ಲೇ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕಳ್ಳನ ಮಕ್ಕಳು ಸೋಲ್ಸಿದ್ರು. ಅದಕ್ಕೆ ನನಗಿರುವಂತ ಜಗಳ, ನಾ ಯಾರಿಗೂ ಅಂಜೋ ಮಗ ಅಲ್ಲ. ನೀವು ಟಿವಿ ಒಳಗ ಪೇಪರ್ನಾಗ ರೊಕ್ಕ ಕೊಟ್ಟು ನೀವೇನು ಕಿಸಿದ್ರು ನನಗೇನು ಕಿಸಿದಂಗಿಲ್ಲ. ನಾ ಹಿಂಗೆ ಇರಾವ, ಒಂದಿಲ್ಲ ಒಂದ್ ದಿವಸ ಕರ್ನಾಟಕದ ನಂಬರ್ 1 ಆಗವನೇ, ಬಂಜಾರ ಸಮಾಜವನ್ನು ಎತ್ತಿ ಹಿಡಿಯವನೇ. ಯಾರು ಬೇಕಾದ ಲಗ ಹೊಡಿಲಿ, ನನಗೆ ಅಧಿಕಾರ ಸಿಕ್ತಂದ್ರ ಪ್ರಕಾಶ್ ಚವ್ಹಾಣ್ ಒಂದು ಒಳ್ಳೆ ಹುದ್ದೆ ತರುವಂತ ನಮ್ಮ ಸೇವಾಲಾಲ್ ಮಹಾರಾಜ ಸಾಕ್ಷಿಯಾಗಿ ಹೇಳ್ತಾರೆ. ಎಲ್ಲ ಗಟ್ಟಿಯಾಗಿ ನಾನು ದೊಡ್ಡ ಹೊಸ ಅಧ್ಯಾಯ ಮಾಡಿ ಪ್ರಾರಂಭ ಮಾಡೋದು ಕರ್ನಾಟಕದಾಗ ಸಾಕು ಕಳ್ರು. ಅಪ್ಪ ಮಕ್ಕಳು ಲೂಟಿ ಮಾಡಿ ತಿಂದು ಕಲಾಸ್ ಮಾಡಿ. ಇವತ್ತು ನೋಡ್ರಿ, ಎಷ್ಟು ಮಂದಿ ರಿಯಲ್ ಎಸ್ಟೇಟ್ ಮಾಡಿ ಎಷ್ಟು ಮಂದಿ ಶ್ರೀಮಂತರಾಗ್ಯಾರ ಎಲ್ಲ ಸಮಾಜದಾಗ. ಸಮಾಜಕ್ಕೆ ಯಾರು ಕೊಡ್ತಾರೇನೋ ಒಂದೊಂದು ಲಕ್ಷ ಬಡ್ಡಿ ಕೊಡು ಅಂದ್ರೆ 108 ವಿಚಾರ ಮಾಡ್ತಾರೆ. ಇಲ್ರಿ, ಬಹಳ ತ್ರಾಸ ಐತಿ. 10-10 ಕೋಟಿ 20 ಕೋಟಿ ರೂಪಾಯಿ ಮನಿ ಕಟ್ತಾರೆ, 4-4 ಕೋಟಿ ರೂಪಾಯಿ ಗಾಡಿ ಒಳಗಾಡ್ತಾರೆ. ಆದ್ರೆ ಯಾವ ಸಮಾಜದಿಂದ ನಾವು ಮುಂದೆ ಬಂದೀವಿ, ಯಾವ ಸಮಾಜ ನಮ್ಗಿಂತ ದೊಡ್ಡದು ಮಾಡೈತಿ, ಆ ಸಮಾಜದ ಋಣ ತೀರಿಸುವಂತ ಕೆಲಸ ಯಾರು ಮಾಡ್ತಾರೆ ಹೇಳ್ತಾರೆ. ಸಮಾಜಕ್ಕಾಗಿ ಸ್ವಲ್ಪ ನಾವು ಕೊಡ್ಬೇಕು. ಎಲ್ಲ ಸಾವಿರಾರು ಕೋಟಿ ಗಳಿಸ್ತಾರ, ದುಬೈದಾಗ ಆಸ್ತಿ ಮಾಡ್ತಾರ, ಮಾಸ್ಕೋದಾಗ ಮಾಡ್ತಾರ, ಮಾರಿಸಸ್ದಾಗ ಮಾಡ್ತಾರ, ಇಲ್ಲಿ ಕಟ್ಟಿ ಹೊಡಿತಾರ. ನಾವು ರೈತನ ಮಕ್ಕಳು, ರೈತನ ಗೆಲ್ಲೆಲ್ಲಿ ರೈತನ ಇವರೆಲ್ಲ ದುಬೈ ಮಕ್ಕಳು, ಇಲ್ಲಿ ಭಾರತದ ಮಕ್ಕಳಲ್ಲ. ಭಾರತದಾಗ ಗಳಿಸಿದಂತ ರೊಕ್ಕ ದುಬೈದಾಗ ಆಸ್ತಿ ಮಾಡ್ತಾರ ಅಂದ್ರೆ ದುಬೈ ಮಕ್ಕಳು ಭಾರತದ ಮಕ್ಕಳು. ನಾವಿಲ್ಲಿ ಏನಾಗ ಹೇಳಿದ್ರು ನಮ್ಮ ಡಾಕ್ಟರ್ ಉಮೇಶ್ ಜಾಧವ್, ಚಿಂಚೋಳಿ ಅಂದ್ರ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂತದ್ದು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳ ಕ್ಷೇತ್ರ ಅದು ಒಂದು ಕಾಲದಲ್ಲಿ. ಆದ್ರೆ ಎಷ್ಟು ತಾಂಡವ ಸುಮಾರು 40% ಬಂಜಾರ ಸಮಾಜ ಐತೆ ಅಲ್ಲಿ ಚಿಂಚೋಳಿಯಲ್ಲಿ. ಪಾಪ ಉಮೇಶ್ ಯಾದವ್ರ ಮಗ ನಮ್ಮ ಅವಿನಾಶ್ ನಿಂತಾಗ ನಾ ಹೋದೆ ಇಲೆಕ್ಷನ್ 4 ದಿವಸ ಅಲ್ಲೇ ಐತೆ. ಅಲ್ಲಿ ರೈತರು ಏನು ಕೇಳ್ತಿದ್ದಿಲ್ಲ, ಏನು ಬ್ಯಾಡ್ರಿ ಗೌಡ್ರ, ನಮ್ದೊಂದು ಸಕ್ಕರೆ ಕಾರ್ಖಾನೆ ಅರ್ಧಕ್ಕೆ ನಿಂತದ, ಇದು ಮಾಡಿಬಿಟ್ರೆ ನಾವೆಲ್ಲ ಬಂಜಾರ ಸಮಾಜದವರು, ಎಲ್ಲಾ ಸಮಾಜ ಲಿಂಗಾಯತರು, ಎಲ್ಲಾ ಸಮಾಜದವರು ಹೊಲ ಮನಿ ಅದಾವು, ನೀರು ರಗಡೆ ಐತಿ, ವೀರೇಂದ್ರ ಪಾಟೀಲ್ ನೀರು ಮಾಡಿಕೊಟ್ಟಾರ, ಒಂದು ಕಬ್ಬ ಏನೋ ಮಾಡ್ಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಐತಿ ಕೇಳಿದ್ರೆ 10-11 ವರ್ಷ ಹಂಗೆ ಬಿದ್ದಿತ್ತು ಲೀಲಾವದಾಗ. ಯಾರೂ ಲೀಲಾವದಾಗ ಟೆಂಡರ್ ಹಾಕಿದ್ದಿಲ್ಲ. ನಾನು ಟೆಂಡರ್ ಹಾಕಿ ಇವತ್ತು 1,000 ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶದಲ್ಲೇ ಒಂದು ನಂಬರ್ 1 ಇಥನಾಲ್ ಫ್ಯಾಕ್ಟ್ರಿ ಮಾಡಿದೆ. ಆದ್ರೂ ನನಗೂ ಕಾರಣ, ನನಗೂ ಪರ್ಮಿಷನ್ ಇಲ್ಲ, ಅದು ಇಲ್ಲ, ಕೇಸ್ ಹಾಕಿ ನನಗೇನು ಕಾಡೋದು ಕಾಡಿದ್ರು. ಆದ್ರೆ ಈ ದೇಶನಾಗ ನ್ಯಾಯಾಲಯ ಒಂದು ನ್ಯಾಯ ಅನ್ನುವಂಥ ನ್ಯಾಯ ದೇವತೆ ಇದ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಒಂದು ವಾರನಾಗ ಅದಕ್ಕೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ನಿಮ್ಗೆ ಜೈಲಿಗೆ ಕಳಿಸ್ತೀನಿ ಅಂದಾಗ ಇವತ್ತು ನಮ್ಮ ಕಾರ್ಖಾನೆ ಇವತ್ತು ಪ್ರಾರಂಭ ಆಯ್ತು. ಇವತ್ತು ಚಾಮುಂಡಿ ತಾಯಿಗೆ ಹೋಗಿದ್ದೆ ನಿನ್ನೆ, ನಾ ಬೇಡ್ಕೊಂಡಿದ್ದೆ ಚಾಮುಂಡಿ ತಾಯಿ. ಚಾಮುಂಡಿ ತಾಯಿ ಅಂದ್ರೆ ಇಡೀ ಕರ್ನಾಟಕದ ದೇವಿ. ಬೇಡ್ಕೊಂಡಿದ್ದೆ ನಿನ್ನೆ, ಹರಕಿ ಕಲ್ಸಿ ಬಂದೆ. ನಾ ಏನ್ ಹೇಳಕ್ ಹೋಗ್ಕೊಂಡಿದ್ದೆ ಅಂದ್ರ, ನಾನು ಬಹಳ ದೊಡ್ಡ ದೊಡ್ಡ ಸಂಸ್ಥೆ ಕಟ್ಟೀನಿ. ಇವತ್ತು ಒಂದು ಮಾತು ಹೇಳ್ತೀನಿ, ಪ್ರಕಾಶ್ ಚವ್ಹಾಣ್ ನಿಮ್ಮ ಸಮಾಜದಲ್ಲಿ ಒಂದು ರತ್ನ ಇದ್ದಂಗೆ, ತನ್ನ ಸ್ವಂತ ರೊಕ್ಕ ಖರ್ಚು ಮಾಡ್ತಾನಂದ್ರೆ ಮುಂದೆ ಸಮಾಜಕ್ಕೆ ಯಾವಾಗಲೂ ಮಾಡ್ಕೊಂಡು ಹೋಗ್ತಾನಂತ ನನಗೆ ಗ್ಯಾರಂಟಿ ಇವತ್ತಾಗೈತೆ. ಅದಕ್ಕ ಅವೇನು ರಿಯಲ್ ಎಸ್ಟೇಟ್ ಮಾಡ್ತಾನಲ್ಲ, ಅವನಿಗೆ ಎಷ್ಟು ಸಾಲ ಬೇಕು, 100 ಕೋಟಿ ರೂಪಾಯಿ ಆಗ್ಬೇಕಾ, 200 ಕೋಟಿ ರೂಪಾಯಿ ನಾ ಕೊಡ್ತೀನಿ. ಮೊದಲ ಫೈನಾನ್ಸಿಯಲಿ ಗಟ್ಟಿ ಆಗಲಿ. ಬರೇ ಬಿಜಾಪುರ ಜಿಲ್ಲಾದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಅಲ್ಲ, ಇಡೀ ಕರ್ನಾಟಕದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಮಾಡುವಂತ ಶಕ್ತಿ ಕೊಡುವಂತ ಶಕ್ತಿ ನಾವೆಲ್ಲ ಕೊಡ್ರಿ. ಮೊದಲ ಒಳ್ಳೆಯವ್ರು ಬೆಳೆಸ್ಬೇಕು, ಸಮಾಜದಲ್ಲಿ ಒಳ್ಳೆಯವ್ರನ್ನ ಬೆಳೆಸ್ಬೇಕು. ನೋಡಿ, ಇವತ್ತು ನಾವು ಇಲ್ಲಿ ಕಾರ್ಪೊರೇಷನ್ ಬೇಕಾದವ್ರ ಲೆಕ್ಕ ಹೊಡೆದ್ರು. ಇವತ್ತು ಮಹಾಪೌರ ಹಾಲು ಮತದವ, ಉಪಮಹಾಪೌರ ಬಂಜಾರ ಸಮಾಜದವ್ರು ನಾವು ಮಾಡೀವಿ ಬಿಜಾಪುರನಾಗ. ಅದಕ್ಕೆ ಬಿಜಾಪುರ ಸಿಟಿ ಒಳಗೆ ಯಾರು ಬಂಜಾರ ಸಮಾಜದವ್ರು ಉಪಮಹಾಪೌರ ಮಹಾಪೌರ ಆಗೇ ಇಲ್ಲ. ಮುಂದೊಂದು ಕಾಲ ಬರ್ತದೆ, ಬಿಜಾಪುರದ ಮಹಾಪೌರ ಪೂಜ್ಯ ಮಹಾಪೌರ ಅನ್ಬೇಕಾಗ್ತದೆ. ನಮ್ಮೆಲ್ಲ MLA ಇದ್ರೇನು ಅಂತ ಜಾಗನೂ ಒಂದಿಲ್ಲ ಒಂದ್ ದಿವಸ ಬರ್ತದೆ. ನಾವು ಈ ಸರ್ಕಲ್ ಬಹಳ ಮಂದಿ ಹೇಳ್ಕೊತಾರೆ, ನಾ ಮಾಡೀನಿ ನೀ ಮಾಡೀನಿ ಅಂತೇಳಿ. ನಾನು ಬಿಜಾಪುರ್ನಾಗ, ಬಿಜಾಪುರ ಅಂದ ಕಾಲಕ್ಕೆ ಪಕೀರ್ ಬಸ್ತಿ ಊರು ಅಂತಿದ್ರು. ಬರೇ ಗಡ್ಡ ಬಿಟ್ಟಿದ್ದು, ಆ ಇದ್ರದ್ದು ಡಬ್ಬಿ ಹಿಡ್ಕೊಂಡು ಆ ನವಿಲಿನ ಗರಿ ತಗೊಂಡು ಅಡ್ಡಾಡ್ತಿದ್ರು. ಈಗ ಏನಾಗೈತೆ ಬಿಜಾಪುರ? ಸಂತ ಸೇವಾಲಾಲ್ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬು ಜಗಜೀವನರಾಮ್ ನಗರ ಬಿಜಾಪುರ ಆಗಿದೆ. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ಯಾರು ಗೊತ್ತಿತ್ತಲ್ಲ? ರಾಜಸ್ಥಾನದಲ್ಲಿ ಮೂಲ ನೀವು ರಾಜಸ್ಥಾನದವರು, ನೀವೆಲ್ಲ ಮಹಾರಾಣಾ ಪ್ರತಾಪನ ವಂಶಕ್ಕೆ ಸೇರಿದವರು. ಮಹಾರಾಣಾ ಪ್ರತಾಪ ಅಡವಿಯೊಳಗಿದ್ದಾಗ ಅವಾಗ ಅವ್ರ ಜಡ ಯಾರು ನಿಂತವ್ರಂದ್ರೆ ಬಂಜಾರ ಸಮಾಜದವರು. ಮಹಾರಾಣಾ ಪ್ರತಾಪ್ ನೆಗ್ಗಿನ ಮುಳ್ಳಿನ ಬೀಸಿ ರೊಟ್ಟಿ ಮಾಡಿ ತಿಂದು ಅಕ್ಬರನಂತವ, ಬರೇ ಅಕ್ಬರ ಮಹಾರಾಣ ಹೆಸರು ಕೇಳಿದ್ರೆ ಚಡ್ಡ ಹೊಯ್ಕೊತಿದ್ದ. ಶಿವಾಜಿ ಮಹಾರಾಜರು ಈ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರ ನಾವ್ ಯಾರು ಹಿಂದೂ ಇರ್ತಿದ್ದಿಲ್ಲ. ಏನ್ ಹೇಳ್ತಾನೊಬ್ಬ ಕವಿ? अगर शिवाजी ना होता तो सबका सुन्नत होता. कटेंगे तो फटेंगे, फटेंगे तो. ನಾವು ಒಕ್ಕಟ್ಟಾಗಿರ್ಲಿಲ್ಲ, ನಾವ್ ಯಾರು ಉಳಿದಿಲ್ಲ, ನಮ್ಮ ಧರ್ಮ ಉಳಿದಿಲ್ಲ, ಸನಾತನ ಧರ್ಮ ಉಳಿದಿಲ್ಲ, ಬಂಜಾರ ಉಳಿದಿಲ್ಲ, ಲಿಂಗಾಯತರು ಉಳಿದಿಲ್ಲ, ದಲಿತರು ಉಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಿರ್ಬೇಕು. ದೇಶಕ್ಕೆ ಬಂದಾಗ ನಾವೆಲ್ಲ ಒಂದಿರ್ಬೇಕು. ಮಹಾಕುಂಭ ನೋಡ್ಲಕತ್ತೀರಿ, 55-56 ಕೋಟಿ ಜನ. ಅಲ್ಲಿ ಯಾರು ಜಾತಿ ನೋಡಿ ಬಿಡ್ಲಕತ್ತಾರೇನ್ರಿ? ಬರೀ ಬ್ರಾಹ್ಮಣರೇ ಅಲ್ಲಿ ಜಳಕ ಮಾಡಕತ್ತಾರ? ಎಲ್ಲಾ ಜಾತಿ ಜನ 54, 55 ಕೋಟಿ ಜನ ಅಂದ್ರೆ ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, A to Z ಎಲ್ಲಾ ಸಮಾಜದವರು ಒಂದೇ ನದಿ, ಗಂಗಾ ನದಿಯಲ್ಲಿ ಸರಸ್ವತಿ, ಯಮುನಾ, ಗಂಗಾ, ಯಮುನಾ, ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆಪಲ್ ಕಂಪನಿ ಅಂತ ಐತೆ. ನಾವೆಲ್ಲ ಆಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ, ಇಡೀ ಜಗತ್ತಿನ ಶ್ರೀಮಂತ. ಅವನು ಹೆಂಡತಿ ಬಂದು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡಿದಂದ್ರ ನಾವು ಹಿಂದೂಗಳು ಒಗ್ಗಟ್ಟಾಗ ಆಗ್ಬೇಕು. ನಮ್ಮ ದೇಶ ಭಗವಾ ಉಳಿಬೇಕಾದ್ರೆ, ಸೇವಾಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ, ಇವತ್ತು ಹಿಂದೂ ಸಮಾಜ ಉಳಿದ್ರೆ ನಾವೆಲ್ಲ ಉಳಿತೀವಿ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಿರ್ರಿ, ಜಗಳ ಮಾಡ್ರಿ, 108 ಏನಾರು ಮಾಡ್ರಿ, ರಾಜಕಾರಣ ಜಿಲ್ಲಾ ಪಂಚಾಯತಿ, ತಾಲೂಕು ನೀವೇನೋ ಮಾಡ್ಕೊರಿ, ಗ್ರಾಮ ಪಂಚಾಯತಿ. ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ನೆನಪಾಗಬೇಕು. ಇವತ್ತೇನಾರ MLA ಹೊಳೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಬಂಜಾರ ಸಮಾಜ.
ನೀವು ಕೈ ಕೊಟ್ಟಿದ್ರೆ ನಾ ಬೀಳ್ತಿದ್ದೆ ಈ ಸಲ. ನೀವೆಲ್ಲ ಕಡೆ ಕೈ ಕೊಟ್ರಿ, ನಾ ಬೈದೆ ಅವ್ರಿಗೆ, ನಮ್ಮ ಬಸವರಾಜ ಬೊಮ್ಮಾಯಿಯವ್ರಿಗೆ ಬೈದೆ, ಪುಣ್ಯಾತ್ಮ ಈಗ ಯಾಕೆ ನೀವು ಒಳ ಮೀಸಲಾತಿ ಮಾಡ್ಕೊಂಡ್ ಕೂತಿ, ನಾವೆಲ್ಲ ಹೋಟೆ ಹೋಗ್ಬಿಟ್ಟು ನಮ್ ಗಟ್ಟಿ ಹಾಕೋರೆ ಬಂಜಾರ ಸಮಾಜದವರು, ಭಜಂತ್ರಿಗಳು, ಗೋಳಿ ಸಮಾಜದವರು ಕೈ ಕೊಟ್ಟರು, ಕಬಕ್ಕದ್ದು ಬಿಟ್ಟು 69 ನಿಂತೀವಿ. ಅದನ್ನು ಮಾಡಿರದಿದ್ರ ಇವತ್ತು ನಾವೇ ಬರ್ತಿದ್ವಿ. ಅದು ಮಾಡಿ ಆದ್ರ ಪುಣ್ಯಾಕ ನಾನು ಕೇಳ್ತಾರೆ, ನಿಮ್ಮಲ್ಲಿ ಬೋಟಾಟ ಸಂಬಂಧ ಓಟ್ ಹಾಕಿದ್ರು, ನಾನು 75% ಹೆಂಗಾರ ಹಾಕಿದ್ರು, ನಮ್ಮ ಕಡೆ ಹಾಕಿಲ್ಲ ಅಂತ. ಯಾಕೆ ಹಾಕಿದ್ರು? ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ. ಬರೇ ಬೋಗಸ್ ಭಾಷಣ ಮಾಡಿ ಹೋಗಲ್ಲ. ಇವತ್ತು ಬಿಜಾಪುರ ಹೆಂಗ್ ಕಾಣಿಸ್ಲಕತ್ತೈತಿ? ಈ ಭಾರತದ ಮೂರನೇ ಒಳ್ಳೆ ಗಾಳಿ ಅಂತ ನಗರ, ಇಡೀ ಇಂಡಿಯಾದಾಗ ನಂಬರ್ 3 ಬಿಜಾಪುರ. ಮೊದಲು ಏನಿರ್ತದೆ ಬಿಜಾಪುರಕ್ಕ? ಗೋಳಾಪುರ ಇರ್ತದೆ. ನೀವೆಲ್ಲ ತಾಂಡ್ಯದವ್ರು ಕಾಯಿಪಲ್ಯ ಮಾಡ್ಲಕ್ ಬಂದ್ರೆ ಕುಂಡ್ರಿಸ್ಬಿಡ್ತಿದ್ರೇನಲ್ಲಿ? ಕಾಯಿಪಲ್ಯ ಮಾಡ್ಲಕ್ ಅವ್ರು ಬಂದು ನಾಲ್ಕೈದು ಸಲ ಹತ್ತಿದ್ರು. ಈಗ ನಾ ಹೇಳಿ ನೋಡಿಗೆ ಅವ್ರು ಬಂದ ನೀವೇನಂತ ಕುಂದ್ರು ಓ ಡಿ ಕೆ ಮಾತು ಮಾರಿ ಅಂತ ಮಕ್ಕಳಿಗೆ ಹಂಗೆ ಇಟ್ಟಿನಂತೆ ಬರೋಬ್ಬರಿ ಬಿಜಾಪುರ. ಮುಂಜಾನೆ ಇದಕ್ಕೆ ನೋಡಿ ಎಲ್ಲ ಬಜಾರ್ ತಂಡ ತಂಡ ಎಟ್ಟದೋಲ್ಲ. ಮೊನ್ನೆ ಒಂದು ತಂಡಕ್ಕೆ ಹೋಗಿದ್ದೆ, ನಮ್ದೊಂದು ಉಪಚುನಾವಣೆ ಬಾರಾಕೋಡಿ ತಂಡದಾಗ. ಅಲ್ಲೇ ಹೆಣ್ಮಗಳು ಹೇಳಿದ್ರು, ಗೌಡ್ರ ದಿನ ನಮ್ಮ ತಂಡದ ಹೆಣ್ಮಕ್ಳು ಮುಂಜಾನೆ ಇದಕ್ಕೆ ಹೋಗಿ ಮಧ್ಯಾಹ್ನ 1ಕ್ಕೆ ಬರ್ತಾರ, ದಿವಸ 2ರಿಂದ 3 ಲಕ್ಷ ರೂಪಾಯಿ ಕಾಯಿಪಲ್ಲೆ ರೊಕ್ಕ ತಗೊಂಡ್ಬರ್ತಾರೆ ದಿವಸ. ಯಾವ ಒಂದು ತಂಡೆ. ಆ ತಾಂಡ್ಯದಾಗ ಮನಿ ನೋಡಿದೆ, ಏನು ದೊಡ್ಡ ದೊಡ್ಡ ಶ್ರೀಮಂತ ಕೋಟಿ 2 ಕೋಟಿ ರೂಪಾಯಿ ಮನಿ ಕಟ್ಟದಂಗೆ ಕಟ್ಟಾರಲ್ಲ ನೋಡಿ. ಲೆಕ್ಕ ಹಾಕಿ ಒಂದು ದಿವ್ಸಕ್ಕ 2 ಲಕ್ಷ ರೂಪಾಯಿ ತರ್ತಾರಂದ್ರೆ ಒಂದ ಕುಟುಂಬ 1500ರಿಂದ 2000 ರೂಪಾಯಿ ಉತ್ಪನ್ನ ಡೈಲಿ. 1500 ಹಿಡಿದ್ರೆ 40-50 ಸಾವಿರ ರೂಪಾಯಿ ಆಯ್ತು. ಮೊದಲ ಯಾರಿಗೂ ಕಾಯಿಪಲ್ಯ ಬಿಡ್ಸ್ಕೊಡ್ತಿದ್ದಿಲ್ಲ ಇಲ್ಲಿ. ರೋಡ್ ಮಗಲ್ ಕೂತ್ರು ಬೂಟಾಲೆ ಒದಿತಿದ್ರು. ಈಗ ಯಾರೇ ಕೈ ಹಚ್ತಾರನ? ಹಂಗ ಬಿಜಾಪುರ ಇಟ್ಟೇನಿ. ಬಿಜಾಪುರ ಇದು ಹಿಂದೂ ನಗರ. ಇಲ್ಲೇನು ಮ್ಯಾಗ ಮ್ಯಾಗ ಏನು ಸಾವಿರದ ನಡೀದಿಲ್ಲ. ಹಮಾರ ಹಿಂದೂಸ್ತಾನ್ ಕಾ ಹಿಂದೂ. ಅದಕ್ಕೆ ಯಾರು ಅಂಜಬೇಡ್ರಿ, ಚಲೋ ಚಲೋ ಮನಿ ಕಟ್ರಿ. ಸರ್ಕಲ್ ಅಂತ ಹೇಳಿ ನಾ ಸರ್ಕಲ್ ಅವ್ರು ಮಾಡ್ಯಾರ ಮಾಡತ್ತೇನೆ, ಏನ್ ಯಾರು ಮಾಡಿಲ್ಲ, ನಾವೇ ಮಾಡೀವಿ. ಆ ಸರ್ಕಲ್ ಡೆವಲಪ್ಮೆಂಟ್ 25 ಲಕ್ಷ ರೂಪಾಯಿ ನಮ್ಮ MLA fund ಕೊಡ್ತೀನಿ. ಅದ್ರ ಕೂಡ ಕೆ ಟಿ ರಾಠೋಡ್ ಅವ್ರದ್ದೇನು ನೀವು ಹೇಳಿದ್ರೆ ಮುಟ್ಟಿದ್ರು. ನಾವು ಅಲ್ಲೇ ನಮ್ಮ ಪ್ರಕಾಶ್ ರಾಠೋಡ್ ಎಲ್ಲರೂ ನಾವು ಅದೀವಿ. ಏನು ಬಜಾರ್ ಸಮಾಜ ಎಲ್ಲ ಜನಗಳು ಕೂಡಿ ಕೆ ಟಿ ರಾಠೋಡ್ರ ಉಪಕಾರ ಸಮಾಜ ಮೇಲೆ ಬಹಳ ಇದೆ. ಅವ್ರು SC ಆಗ್ಲಿಕ್ಕೆ ಕಾರಣ ಅನ್ನುವಂಥದ್ದು ನಿಮ್ಮ ಸಮಾಜ ಬಹಳ ದಿವಸದೊಂದು ಸಂಕಲ್ಪ ಐತಿ. ಅದಕ್ಕೆ ನಾವೆಲ್ಲ ಕೂಡಿ ಒಂದು ವರ್ಷನಾಗ ಕೆ ಟಿ ರಾಠೋಡ್ರ ಮೂರ್ತಿನ ಕೂರಿಸ್ತೀವಿ.
ಬಂಜಾರ ಏನ್ ನಮ್ಮ ಸಂತ ಸೇವಾಲಾಲ್ ಸರ್ಕಲ್ ಇದೆ, ಈ ಸರ್ಕಲ್ ನೋಡ್ಲಾಕ ಇಡೀ ರಾಜ್ಯದವ್ರು ಬಂದು ನೋಡಂಗ ಅಂತ ಸರ್ಕಲ್ ನಾವು ಮಾಡ್ತೀವಿ. ಯಾಕೆ ಈ ರೋಡ್ನು ನಾ ಫೋರ್ ಲೈನ್ ಮಾಡ್ಲಕತ್ತೀನಿ. ನೀವ್ ಯಾರೋ ಇಲ್ಲ ಅಂದ್ರೆ ಬರ್ರಿ, ಬಿಜಾಪುರ ಸುತ್ತಮುತ್ತಲ ತಂಡದವ್ರು ಆರಾಮ್ ಬರ್ರಿ, ಕಾಯಿಪಲ್ಯ ಮಾರ್ರಿ, ಕಬ್ಬಿನ ಹಾಲು ಕುಡಿಸ್ರಿ, ಮೊಸರು ತಿನ್ಸ್ರಿ, ಹಾಲು ಕೊಡ್ರಿ, ನೀವು ಗಟ್ಟಿಯಾಗಿ ಇರ್ರಿ, ನಾ ಗಟ್ಟಿಯಾಗಿ ಇರ್ತೀನಿ. ಇಲ್ಲಿ ಅನ್ನೋ ಪಾಯಿಂಟ್ ಅನ್ನ ಅದನ್ನ ಮುಟ್ಟೋದು ನನ್ನ ಜವಾಬ್ದಾರಿ. ನೀವು ಒಗ್ಗಟ್ಟಾಗಿ ಮುಂದಿನ ದಿವಸದಾಗ ನಮ್ ಜೋಡ ಇರ್ರಿ ಅಂತ ಕೇಳ್ಕೊಂಡು, ಬೋಲೋ ಭಾರತ್ ಮಾತಾ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ ಶ್ರೀರಾಮ್.